ಹಾಯ್ ಹಲೋ ನಮಸ್ಕಾರ Karnataka, ನನ್ನ ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಈ ಬ್ಲಾಗಿನ ವಿಶೇಷತೆ ಏನಂದರೆ ದಕ್ಷಿಣ ಭಾರತದ ಕುಂಭಮೇಳ ಇವತ್ತು ರಥೋತ್ಸವ ಇದೆ. ಅಂದರೆ ಕೊಪ್ಪಳ ಜಿಲ್ಲೆದ್ದು, ಕೊಪ್ಪಳದಲ್ಲಿ ರಥೋತ್ಸವ ಇದೆ. ಅಜ್ಜರ್ದು ಶ್ರೀ ಗವಿಸಿದ್ದೇಶ್ವರ ಮಠದ್ದು ಒಂದು ರಥೋತ್ಸವ ಇದೆ. ಅದೊಂದು ಬ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇವತ್ತು ಸುಮಾರು 5:30 ಗಂಟೆಗೆ ರಥೋತ್ಸವ ಸ್ಟಾರ್ಟ್ ಆಗುತ್ತೆ. ಹೋಗ್ಬಿಟ್ಟು ಬ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗೋಣ, ನೋಡೋಣ, ಹೋಗೋಣ. ಫುಲ್ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಎಲ್ಲ ಗೊತ್ತಾಗುತ್ತೆ. ಮಕ್ಕಣ let's go start ಬಾಬಾ. ಗಾಡಿನ ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ಹೋಗ್ತಾ ಇದೀನಿ.
ನಾ ಸಚ್ಚಿ
ನೋಡಿ ಎಷ್ಟು ಗಾಡಿ ಇದೆ ಅಂತಬಿಟ್ಟು,
ಬಂದ್ ಮಾಡ್ತೇವೆ.
ಸಿಕ್ಕಾಪಟ್ಟೆ ಗಾಡಿಗಳು.
ಹಾಂ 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 ನೆಕ್ಸ್ಟ್ ನಂಬರ್.
ಜನ ನೋಡಿ ಹೆಂಗೆ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು, ಸಿಕ್ಕಾಪಟ್ಟೆ ಜನಗಳು. ಇಲ್ಲಿಂದ ಹೋಗೋಣ ಬನ್ನಿ. ಇನ್ನು ಸ್ಟಾರ್ಟ್ ಆಗಿಲ್ಲ, ಹೋಗ್ತಾ ಇದ್ದೀವಿ. ಜನಗಳು ಸಿಕ್ಕಾಪಟ್ಟೆ ಅದಾರೆ. ಮಾತಾಡೋಕೆ ಕೂಡ ಮುಜುಗರ ಆಗ್ತಾ ಇದೆ. ನೋಡಿ ಹೆಂಗಿದೆ ಅಂತ ಒಂದ್ಸತಿ ವ್ಯೂ ನೋಡಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಸ್ಟಾರ್ಟ್ ಆಗುತ್ತೆ ತೇರ್ನ. ಮೆಟ್ರೋ ಬರಲ್ವಾ? ಅದಕ್ಕೆ ನಸ್ಪುಡಿ ಕಾಲ್ ಮಾಡಕ್ಕೆ ಗೊತ್ತಾಗ್ಬಾರ್ದು. ಏ ಮೆಲ್ಲಕ್ ಮೆಲ್ಲಕ್ ಹೇಳ್ದ ತೇಳಿ ಎಳೆದು ಬಿಡ್ತಂತೆ, ಓಡ್ತಾ ಇದ್ದೀವಿ. ಲಾಸ್ಟ್ ಮಿನಿಟಿಗಾದ್ರೂ ಒಂದ್ಸತಿ ನೋಡೋಣ ಅಂತ ಹೇಳ್ಬಿಟ್ಟು.
ಆಗಲೇ ತೇರು ಎಳೆದು ಬಿಟ್ಟಿದೆ ಅಂತ ಬಿಟ್ಟು ಗೊತ್ತಾದಾಗ ಅಲ್ಲಿಂದ ಓಡೋಡಿ ಬಂದು ನೋಡಿದಾಗ ತೇರು ಸ್ವಲ್ಪ ಎಳೆದು ಬಿಟ್ಟಿತ್ತು. ಜನ ನೋಡಿದ್ರೆ ನಾನೇ ಬೆರಗಾಗಿದ್ದೆಗಳು, ಸಿಕ್ಕಾಪಟ್ಟೆ ಜನಗಳು. ಆಮೇಲೆ ನಾವೆಲ್ಲ ಕೇಳಿದ್ವಿ, ಎಷ್ಟು ಹಣ ಜನ ಇಲ್ಲಿ ಕಲ್ತಿರ ಅಂದರೆ ಸುಮಾರು 8.5 ಲಕ್ಷ ಅಂತ ಊರು.
ಅಂದರೆ ದಕ್ಷಿಣದ ಕುಂಭಮೇಳ ಅಂತಲೇ ಫೇಮಸ್ ಆಗಿರೋ ಈ ತೇರು 8.5 ಲಕ್ಷ ಅಂತೆ. ಅಲ್ಲಿ ನಮಗೆ ಅಷ್ಟೊಂದು ತೇರು ಕಾಣ್ತಿದ್ದಿಲ್ಲ. ಆವಾಗ ಪಕ್ಕದಲ್ಲಿ ಬಂದ್ಬಿಟ್ಟು LED ಇತ್ತು, LED ಸ್ವಲ್ಪ ನೋಡಿದ್ವಿ. ಆದರೆ ನಮಗೆ ಅಲ್ಲೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಅದಕ್ಕೆ ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನಮ್ಮ ಫ್ರೆಂಡ್ಸು ಮುಂದೆ ಹೋದ್ವಿ. ಮುಂದೆ ಹೋದ ಕೂಡ ಅದು ಒಂದು ಸೈಡಿಗೆ ಹೋಗ್ಬಿಟ್ಟು ನೆಕ್ಸ್ಟು ರಿವರ್ಸ್ ಬರ್ತಿತ್ತು. ಅದನ್ನು ಕೂಡ ನೋಡೋಣ ಮಾಡೋಣ ಅಂತೇಳ್ಬಿಟ್ಟು, ಯಾಕಂದರೆ ಆಲ್ರೆಡಿ ಲೇಟ್ ಆಗಿತ್ತಲ್ಲ, ನೋಡೋಣ ಅಂತೇಳ್ಬಿಟ್ಟು ಮುಂದೆ ಹೋಗ್ತಾ ಇದ್ವಿ. ಹಿಂಗೆ ಹೋಗ್ತಿರ್ಬೇಕಾದ್ರೆ ತೇರು ಕಾಣ್ತು, ಎಳಿಬೇಕಾದ್ರೆ ಕೂಡ ನೋಡಿದ್ವಿ. ನೀವು ನೋಡ್ತಿರ್ಬೋದು ತೇರು ಇಳ್ತಾ ಇರೋದು. ಆದರೆ ಜನ ಎಷ್ಟಿದ್ರು ಅಂದರೆ ನಮಗೆ ಮುಂದೆ ಹೋಗಕ್ಕೆ ಕೂಡ ಆಗ್ತಿದ್ದಿಲ್ಲ, ಅಂಥ ಪರಿ ಜನ, ಸಿಕ್ಕಾಪಟ್ಟೆ ಜನ ಇತ್ತು.
The spot.
ಇದೆಲ್ಲ ಆದಮೇಲೆ ನಾವು ತಿಂಡಿ ತಗೊಂಡು 10 ರೂಪಾಯಿ ಒಂದೊಂದು ತಗೊಂಡು ನಾವು ವಸ್ತು ಕೂಡಲೇ ವಸ್ತು ಎಲ್ಲ ಬೇಡ್ಕೊಂಡು, ದೇವರಿಗೆಲ್ಲ ಬೇಡ್ಕೊಂಡು ಮತ್ತು ಎಲ್ಲ ಕಡೆ ವಿಡಿಯೋ ಮಾಡಿದ್ವಿ, ನೋಡಿದ್ವಿ ತೇರನ್ನ. ನಾವು ಅಲ್ಲಿಂದ ಸ್ವಲ್ಪ ದೂರ ಬಂದು ಆಗಲೇ ಅಲ್ಲಿಗೆ ಸ್ಟಾಪ್ ಆಗಿತ್ತು. ಯಾಕಂದರೆ ಒಂದು ಸತಿ ಹೋಗಿ ಅಪ್ ಆ್ಯಂಡ್ ಡೌನ್ ಎಲ್ಲ ಆಗಿ ಬಂದಿತ್ತಲ್ಲ, ಅಲ್ಲಿಗೆ ಸ್ಟಾಪ್ ಆಗಿತ್ತು. ಸ್ಟಾಪ್ ಆಗಿತ್ತು ಕೂಡ ಸ್ವಲ್ಪ ಹೊತ್ತು ನೋಡಿ ಮತ್ತೇನಪ್ಪ ಸಾಯಿ ಅಂತ ಸಾಕಂತೇಳ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿ ನೆಕ್ಸ್ಟ್ ನಾವು ಸ್ವಲ್ಪ ಕಾದ್ವಿ. ಕಾದಾದ್ಮೇಲೆ ರಾತ್ರಿ ಆಗಿತ್ತು. ರಾತ್ರಿ ಒಂದು ಸತಿ ನೋಡಿದ್ವಿ ಕೂಡ ವ್ಯೂ ಮಾತ್ರ ಅಬ್ಬಬ್ಬ, ಮಠದ್ದು ಶ್ರೀ ಗವಿಸಿದ್ದೇಶ್ವರ ಮಠದ್ದು ವ್ಯೂ ಮಾತ್ರ ಸಿಕ್ಕಾಪಟ್ಟೆ ಇತ್ತು ನೋಡಿ. ಲೈಟಿಂಗ್ಸು ಅವೆಲ್ಲ ನೋಡಿ ಸಿಕ್ಕಾಪಟ್ಟೆ ವ್ಯೂ ಇತ್ತು. ಅದರಲ್ಲಿ ಆದರೆ ಇನ್ನು ತೇರು ಸ್ಟಾಪ್ ಆಗಿರೋ ತೇರು ಅದು ಕೂಡ ಸಖತ್ತಾಗಿ ಕಾಣ್ತದೆ. ಆದರೆ ಜನ ನಾವು ಎಷ್ಟೊತ್ತು ಕಾದರೂ ಕೂಡ ಜನ ಕಮ್ಮಿನೇ ಆಗ್ತಿದ್ದಿಲ್ಲ ಕೂಡ, ಸಿಕ್ಕಾಪಟ್ಟೆ ಜನಗಳಿದ್ದರು. ಅದೆಲ್ಲ ಆದಮೇಲೆ ಇದು ಈ ಕಡೆ ಆಯಿತು. ನೆಕ್ಸ್ಟು ಅಲ್ಲಿಂದ ಈ ಕಡೆ ಈಗ ಅದನ್ನ ತೇರಿಂದೆಲ್ಲ ಆದಮೇಲೆ ಮುಂದೆ ಒಂದು ಬರೀ ಜಾತ್ರೆ ಅಂತದೇ ಐತಿ. ಬರೀ ಜಾತ್ರೆ, ಜೋಕಾಲಿಗಳು ಅವೆಲ್ಲ ಈ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಹೋಗ್ತಿರ್ಬೇಕಾದ್ರೆ ಜಾತ್ರೆಗಳ ಸಿಕ್ಕಾಪಟ್ಟೆ. ನಿಮಗೆ ಏನು ಬೇಕು ನೋಡಿ, ನೀವು ನೋಡ್ತಿರ್ಬೋದು ಹೆಣ್ಮಕ್ಳ ಬಳೆ ನೋಡಿ, ಪಾಪ ನೈಟ್ ಇದಿದ್ದಾವೆಲ್ಲ ಜೋಕಾಲಿಗಳಿವೆಲ್ಲ ನೋಡಿ. ಹಿಂಗೆ ನಮಗೂ ಆಡ್ಬೇಕಂತ ಆಸೆ ಇತ್ತು ಗುರು, ಆದರೆ ಏನು ಮಾಡ್ತೀರಾ, ನಮಗೆ ಅಲ್ಲಿ ಟೈಮ್ ಇದ್ದಿದ್ದಿಲ್ಲ, ಅದಕ್ಕೆ ಬಂದ್ಬಿಟ್ವಿ ನಾವು. ಆದರೆ ರಾತ್ರಿ ಲೈಟಿಂಗ್ ಅವೆಲ್ಲ ನೋಡಿ ಸಿಕ್ಕಾಪಟ್ಟೆ ನೋಡಿ ಎಷ್ಟು ಎಷ್ಟು ಚೆಂದ ಕಾಣ್ತಿದೆ ಅಲ್ಲ. ಆದರೆ ನೆಕ್ಸ್ಟ್ ಡೇ ಬರೋಣ ಅಂತ ಬಿಡಿ ಎಲ್ಲ ಪ್ಲಾನ್ ಹಾಕಿ ಎಷ್ಟು ಆಗುತ್ತೋ ಅಷ್ಟು ಸಂಜೆ ನೋಡಿ ಅಲ್ಲಿಂದ ನಾವು ಇದು ಒನ್ ಡೇ ಆಯಿತು. ನೆಕ್ಸ್ಟ್ ಡೇ ಮದ್ದಿರುತ್ತೆ, ಮಂದಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಮದ್ದಿದ್ದು ಸಿಕ್ಕಾಪಟ್ಟೆ ವಿಡಿಯೋ ಇರುತ್ತೆ, ನೆಕ್ಸ್ಟ್ ನೋಡಿ, ಓಕೆನಾ.
ಮತ್ತು ಹೊಸ್ದಾಗಿ ಯಾರು ಬಂದಿದ್ದೀರಾ ವಿಡಿಯೋನ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದು ಒನ್ ಡೇ, ನೆಕ್ಸ್ಟ್ ಡೇ ಕೂಡ ಮಾಡ್ತೀನಿ, ಅದು ಮಧ್ಯಂತ ಇರುತ್ತೆ, ಓಕೆನಾ? ಓಕೆ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದೆ ಮತ್ತೆ ನೆಕ್ಸ್ಟ್ ಬ್ಲಾಗಿಗೆ ಸಿಗೋಣ ಅಂತ ಹೇಳ್ತಾ, okay, bye, good night, see you, bye.